ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಹೂದಳಗಳ ಇರಿಯಬೇಡಿ ಮುಳ್ಳುಗಳೇ. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಹೂದಳಗಳ ಇರಿಯಬೇಡಿ ಮುಳ್ಳುಗಳೇ. ಏನಿದೆಯೋ ನೋವು ಅದಕ್ಕೆ ತಮ್ಮದೇ, ಏನಿದೆಯೋ ನೋವು ಅದಕ್ಕೆ ತಮ್ಮದೇ. ಬಾಳಲು ಬಿಡಿ ತಮ್ಮಷ್ಟಕ್ಕೆ ಸುಮ್ಮನೆ, ಬಾಳಲು ಬಿಡಿ ತಮ್ಮಷ್ಟಕ್ಕೆ ಸುಮ್ಮನೆ. ಪಂಜರದಲ್ಲಿ ನೂಕಬಹುದೇ ಗಿಳಿಯನು, ಪಂಜರದಲ್ಲಿ ನೂಕಬಹುದೇ ಗಿಳಿಯನು, ನೂಕಿ ಸುರಿದರಾಯ್ತೆ ರಾಶಿ ಕಾಳನು, ನೂಕಿ ಸುರಿದರಾಯ್ತೆ ರಾಶಿ ಕಾಳನು. ತಿನ್ನುವುದೊಂದೇ ಗುರಿಯೇ ಹೇಳಿ ಬಾಳಿಗೆ, ತಿನ್ನುವುದೊಂದೇ ಗುರಿಯೇ ಹೇಳಿ ಬಾಳಿಗೆ, ಪರರ ಬಾಳು ಬಲಿಯೇ ನಮ್ಮ ಲೀಲೆಗೆ, ಪರರ ಬಾಳು ಬಲಿಯೇ ನಮ್ಮ ಲೀಲೆಗೆ. ಮರವ ತಬ್ಬಿ ಹಿಗ್ಗುತ್ತಲಿದೆ ಬಳ್ಳಿ, ಮರವ ತಬ್ಬಿ ಹಿಗ್ಗುತ್ತಲಿದೆ ಬಳ್ಳಿ, ಚಿಂತೆಯಿಲ್ಲ ಸರಿಸಿ ಅಲ್ಲಿ ಇಲ್ಲಿ, ಚಿಂತೆಯಿಲ್ಲ ಸರಿಸಿ ಅಲ್ಲಿ ಇಲ್ಲಿ. ಚಿವುಟಬೇಡಿ ಮಾತ್ರ ಅದರ ತುದಿಯ, ಚಿವುಟಬೇಡಿ ಮಾತ್ರ ಅದರ ತುದಿಯ, ಕೊಲ್ಲಬೇಡಿ ಕಲ್ಲು ಮಾಡಿ ಎದೆಯ, ಕೊಲ್ಲಬೇಡಿ ಕಲ್ಲು ಮಾಡಿ ಎದೆಯ. ಯಾವ ಜೀವ ಯಾವ ನೋವಿಗೀದೋ, ಯಾವ ಜೀವ ಯಾವ ನೋವಿಗೀದೋ, ಯಾವ ಭಾವನೆಮ್ಮಿ ಅದರ ಪಾಡೋ, ಯಾವ ಭಾವನೆಮ್ಮಿ ಅದರ ಪಾಡೋ. ಮಾಡಲು ಬಿಡಿ ತನ್ನ ಯಾತ್ರೆ ತಾನು, ಮಾಡಲು ಬಿಡಿ ತನ್ನ ಯಾತ್ರೆ ತಾನು, ನೀಡಲಿ ಅದು ತನ್ನೊಳಗಿನ ಜೇನು, ನೀಡಲಿ ಅದು ತನ್ನೊಳಗಿನ ಜೇನು. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಹೂದಳಗಳ ಇರಿಯಬೇಡಿ ಮುಳ್ಳುಗಳೇ. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಹೂದಳಗಳ ಇರಿಯಬೇಡಿ ಮುಳ್ಳುಗಳೇ. ಏನಿದೆಯೋ ನೋವು ಅದಕ್ಕೆ ತಮ್ಮದೇ, ಏನಿದೆಯೋ ನೋವು ಅದಕ್ಕೆ ತಮ್ಮದೇ. ಬಾಳಲು ಬಿಡಿ ತಮ್ಮಷ್ಟಕ್ಕೆ ಸುಮ್ಮನೆ, ಬಾಳಲು ಬಿಡಿ ತಮ್ಮಷ್ಟಕ್ಕೆ ಸುಮ್ಮನೆ.